ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಕೆಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಸೌಮ್ಯ ಅಶ್ವಥ್. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ರುಚಿಕರವಾದಂತಹ, ಈ ಚಳಿಗಾಲಕ್ಕೆ ಅತ್ಯಂತ ಉಪಯೋಗವಾದಂತಹ, ದೇಹಕ್ಕೆ ಆರೋಗ್ಯವನ್ನು ಕೊಡುವಂತಹ ವಿಭಿನ್ನವಾದಂತಹ ಮೂಲಂಗಿ ಪಚಡಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬಹಳ ಸುಲಭವಾಗಿ ಆಗುವಂತಹ ಒಂದು ಪಚಡಿ ಇದು. ಚಟ್ನಿ ಅಂತ ಬೇಕಾದ್ರೂ ನೀವು ಹೇಳ್ಬೋದು, ಏನು ತೊಂದರೆ ಇಲ್ಲ. ನಾವು ಮೂಲಂಗಿಯನ್ನ ನಿಯಮಿತವಾಗಿ ಬಳಸೋದ್ರಿಂದ ನಮ್ಮ ದೇಹದಲ್ಲಿನ ರಕ್ತದೊತ್ತಡ ನಿಯಂತ್ರಣಕ್ಕೆ ಬರುತ್ತೆ. ಹಾಗೆ ಮೂಲಂಗಿ ಕೂಡ ಒಂದು ತೂಕವನ್ನ ನಿಯಂತ್ರಿಸಲು ಉಪಯೋಗವಾಗುವಂತಹ ಖಾದ್ಯ ಅಂತಾನೆ ಹೇಳ್ಬೋದು. ಮತ್ತೆ ನಮ್ಮ ದೇಹವನ್ನ ತಂಪಾಗಿರಿಸುತ್ತೆ. ಈ ಮೂಲಂಗಿಯಲ್ಲಿ ಕೆಲವು ಕ್ಯಾನ್ಸರ್ ವಿರೋಧಿ ಗುಣಲಕ್ಷಣಗಳು ಇರೋದ್ರಿಂದ ಅದು ನಮ್ಮ ದೇಹದಲ್ಲಿ ಕೆಲವು ರೀತಿಯ ಕ್ಯಾನ್ಸರ್ ಬರದಂತೆ ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇದರಲ್ಲಿ ಪೊಟ್ಯಾಷಿಯಂ ಮತ್ತೆ ಆಂಥೋಸಯಾನಿನ್ ಅನ್ನುವಂತಹ ಒಂದು ಅಂಶಗಳಿದ್ದು ಇದು ನಮ್ಮ ಹೃದಯದ ಆರೋಗ್ಯವನ್ನ ಸುಧಾರಿಸುತ್ತೆ. ಇಷ್ಟು ಉಪಯುಕ್ತವಾದಂತಹ ಅಂಶಗಳನ್ನ ಹೊಂದಿರುವಂತಹ ಮೂಲಂಗಿಯನ್ನ ಬಳಸ್ಕೊಂಡು ಪಚಡಿ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಮೂಲಂಗಿ ಪಚಡಿಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ಹೇಳ್ತೀನಿ. ಮೂಲಂಗಿ ಎರಡು, ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನ ಬೇಳೆ, ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಎರಡು ಚಮಚ ಹುಣಸೆ ರಸ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಮಚ ಧನಿಯಾ, ಕಾಲು ಚಮಚ ಮೆಂತೆ, ನಾಲ್ಕರಿಂದ ಐದು ಒಣಮೆಣಸಿನಕಾಯಿ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು. ಮೊದಲಿಗೆ ಮೂಲಂಗಿಯನ್ನ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಹೋಳುಗಳಾಗಿ ಕತ್ತರಿಸ್ಕೊಳ್ಳಿ. ಇದು ಮಿಕ್ಸಿಗೆ ಹಾಕೋದ್ರಿಂದ ತುಂಬಾ ಸಣ್ಣ ಹೋಳುಗಳು ಮಾಡ್ಕೋಬೇಕು ಅಂತ ಏನಿಲ್ಲ, ರೌಂಡ್ ಕಟ್ ಮಾಡ್ಕೊಂಡ್ರೆ ಸಾಕು. ಒಂದು ಬಾಣ್ಲೆನ ಕಾಯಕ್ಕಿಟ್ಟು ಅದಕ್ಕೆ ಅರ್ಧ ಚಮಚ ಎಣ್ಣೆ ಹಾಕಿ, ಅರ್ಧ ಚಮಚ ಅಷ್ಟೇ. ಕಾದ ನಂತರ ತಗೊಂಡಿರುವಂತಹ ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಧನಿಯಾ ಒಂದು ಚಮಚ, ಕಾಲು ಚಮಚ ಮೆಂತ್ಯ, ನಾಲ್ಕರಿಂದ ಐದು ಒಣಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಹುರಿರಿ. ಲೋ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಂಡ್ರೆ ಘಮ್ ಅಂತ ವಾಸನೆ ಬರುತ್ತೆ. ನಂತರ ಅದನ್ನ ತೆಗೆದಿಟ್ಕೊಳ್ಳಿ. ಅದೇ ಬಾಣ್ಲೆಗೆ ಬೆಳ್ಳುಳ್ಳಿ ಎಸಳು, ಕರಿಬೇವು, ಮೂಲಂಗಿ ಹೋಳನ್ನ ಹಾಕಿ ಮೂರರಿಂದ ನಾಲ್ಕು ನಿಮಿಷ ಹುರಿರಿ. ಅಂದ್ರೆ ಈಗ ಅದನ್ನ ನಾವು ತೆಗೆದಿಟ್ಕೊಂಡಾಗ ಅದರಲ್ಲೇ ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ. ಹಾಗಾಗಿ ಅದೇ ಬಾಣ್ಲೆಗೆನೆ ಬೆಳ್ಳುಳ್ಳಿ, ಕರಿಬೇವು, ಮೂಲಂಗಿ ಹಾಕಿ ಮೂರರಿಂದ ನಾಲ್ಕು ನಿಮಿಷ ಹುರ್ಕೊಂಡ್ರೆ ಆಯ್ತು. ಮೂಲಂಗಿ ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು ಸ್ವಲ್ಪ ಬೆಂದಿದೆ ಅನ್ನೋದು. ಅದ್ ನೋಡಿದ ಕೂಡಲೇ ಗೊತ್ತಾಗತ್ತೆ ನಿಮಗೆ.
ಅದನ್ನು ಕೂಡ ತಣ್ಣಗಾಗ್ಲಿಕ್ಕೆ ಬಿಡಿ, ಪೂರ್ತಿ ತಣ್ಣಗಾಗ್ಬೇಕು. ನಂತರ ಹುರ್ಕೊಂಡಿರುವಂತಹ ಕಾಳಿನ ಮಿಶ್ರಣವನ್ನ ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿ. ಆ ಮಿಕ್ಸಿ ಜಾರಲ್ಲಿ ಆ ಪುಡಿ ಇದ್ದಾಗೇನೆ ಈ ಮೂಲಂಗಿ, ಬೆಳ್ಳುಳ್ಳಿ, ಕರ್ಬೇವೇನ್ ಹುರ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಹಾಕಿ ಚಟ್ನಿ ಅಂತ ರುಬ್ಕೊಳ್ಳಿ. ಸ್ವಲ್ಪ ನೀರನ್ನ ಹಾಕೋಬಹುದು. ನಂತರ ಸ್ಟವ್ ಹಚ್ಚಿ ಬಾಣ್ಲೆಯನ್ನ ಇಟ್ಟು ಬಿಸಿಯಾದ ನಂತರ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಿ ಅದಕ್ಕೆ ಒಗ್ಗರಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಇಂಗು ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ರುಬ್ಬಿದ ಚಟ್ನಿಯನ್ನ ಹಾಕಿ ಅದಕ್ಕೆ ಉಪ್ಪು, ಚಿಟಿಕೆ ಅರಿಶಿನ, ಎರಡು ಚಮಚ ಹುಣಸೆ ರಸವನ್ನ ಹಾಕಿ ಎಣ್ಣೆ ಬಿಡುವವರೆಗೂ ಬಿಸಿ ಮಾಡಬೇಕು. ಅಂದ್ರೆ ಕುದಿತಾ ಕುದಿತಾನೆ ಎಣ್ಣೆ ಬಿಡುತ್ತೆ ಚಟ್ನಿ. ಸ್ವಲ್ಪ ನೀರ್ ಬೇಕಾದ್ರೆ ಹಾಕೋಬಹುದು, ತುಂಬಾ ನೀರ್ ಹಾಕೊಂಡ್ರೆ ಗೊಜ್ಜು ತರ ಆಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ನೀರನ್ನ ಹಾಕೊಂಡು ಎಣ್ಣೆ ಬಿಡೋವರೆಗೂ ಬಿಸಿ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಬಿಸಿ ಅನ್ನದ ಜೊತೆಗೆ ಒಂದು ಚಮಚ ತುಪ್ಪ ಹಾಕೊಂಡು ಈ ಚಟ್ನಿ ಹಾಕೊಂಡು ನಂಚ್ಕೊಳ್ಳಿಕ್ಕೆ ಒಂದು ಪೀಸ್ ಈರುಳ್ಳಿ ಇಟ್ಕೊಂಡು ತಿಂದ್ರೆ ತುಂಬಾನೇ ರುಚಿ. ಆಹಾ, ಚಳಿಗಾಲದಲ್ಲಿ ರಾತ್ರಿ ಹೊತ್ತು ಈ ತರ ಮಾಡ್ಕೊಂಡು ನೋಡಿ, ನಿಮ್ಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಚಪಾತಿ, ರೊಟ್ಟಿ, ದೋಸೆಗೂ ಕೂಡ ಇದನ್ನ ನಾವು ಸೂಪರ್ ಕಾಂಬಿನೇಷನ್ ಆಗಿ ಬಳಸಬಹುದು. ನಿಮ್ಗೆಲ್ಲ ಈ ಮೂಲಂಗಿ ಪಚಡಿ ಇಷ್ಟ ಆಗಿದೆ ಅನ್ಕೋತೀನಿ. ಇದು ಹೇಗಿತ್ತು ಅಂತ A R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಿಮ್ಮ ಅಭಿಪ್ರಾಯಗಳೇ ನಮಗೆ ಅಮೂಲ್ಯವಾದವು.
ದಾದ ದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ ಮಂಗಳೂರು, ಸ ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.